ಶಿರಸಿಯ ಸಾಮಾಜಿಕ ಹೋರಾಟಗಾರರ ಹಾಗೂ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಕುಮಟಾದಲ್ಲಿ ಈ ಹಿಂದೆ ಘೋಷಣೆಯಾದ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ಹಣ ಬಿಡುಗಡೆ ಹಾಗೂ ಜಿಲ್ಲೆಯ ಯುವಕರಿಗೆ ಉದ್ಯೋಗ ನೀಡುವ ಕೈಗಾರಿಕೆಗಳನ್ನು ಸ್ಥಾಪಿಸುವಂತೆ ಆಗ್ರಹಿಸಿ ಇದೇ ತಿಂಗಳು ಐದು ಸೋಮವಾರದಿಂದ ಕುಮಟಾದಿಂದ ಭಟ್ಕಳವರೆಗೆ ಮೂರು ದಿನಗಳ ಕಾಲ ಹಮ್ಮಿಕೊಂಡ ಪಾದಯಾತ್ರೆಗೆ ನನ್ನ ಬೆಂಬಲವಿದೆ, ಸಾಧ್ಯವಾದರೆ ಪಾದಯಾತ್ರೆಯಲ್ಲಿ ನಾನು ಸಹ ಪಾಲ್ಗೊಳ್ಳುತ್ತೇನೆ ಎನ್ನುವುದರ ಮೂಲಕ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ವೃಕ್ಷಮಾತೆ ಶ್ರೀಮತಿ ತುಳಸಿ ಗೌಡ ಅನಂತಮೂರ್ತಿ ಹೆಗಡೆ ನೇತೃತ್ವದ ಪಾದಯಾತ್ರೆಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಜಿಲ್ಲೆಯ ಬಡವರು ಎಲ್ಲಿಗೆ ಹೋಗಬೇಕು, ಅವರ ಕಷ್ಟ ಕೇಳುವವರು ಯಾರು, ನಮ್ಮ ಜಿಲ್ಲೆಗೆ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಬೇಕೇ ಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಆಗ್ರಹಿಸಿದರು.
ಮೋದಿಯವರೇ, ನಮ್ಗೆ ದವಾಖಾನೆ ಬೇಕು. ನಮ್ಮ ಅಂಕೋಲಲ್ಲಿ ದೊಡ್ಡ ಇಲ್ಲ, ದವಾಖಾನೆ ಇಲ್ಲ. ನಾವು ಬಡವರು ಎಲ್ಲಿ ಹೋಗಬೇಕು? ನಮಗೊಂದು ದವಾಖಾನೆ ಬೇಕೇಯ.
ಅನಂತಮೂರ್ತಿ ಹೆಗಡೆಯವರು ತಾವು ಹಮ್ಮಿಕೊಂಡ ಪಾದಯಾತ್ರೆಗೆ ವೃಕ್ಷಮಾತೆ ತುಳಸಿ ಗೌಡ ಅವರನ್ನು ಆಹ್ವಾನಿಸಲು ಅವರ ಮನೆಗೆ ತೆರಳಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಶಿರಸಿಯ ಕಾರವಾರದವರೆಗೆ ಹಮ್ಮಿಕೊಂಡ ಪಾದಯಾತ್ರೆಗೂ ನನ್ನನ್ನು ಆಹ್ವಾನಿಸಿದ್ದರು. ಆಗಲೂ ನಾನು ಅವರ ಪಾದಯಾತ್ರೆಗೆ ಬೆಂಬಲ ನೀಡಿದ್ದೆ. ಇದು ಜಿಲ್ಲೆಯ ಜನರಿನ ಒಕ್ಕೊರಳಿನ ಹೋರಾಟವಾಗಿದ್ದು ಪ್ರತಿಯೊಬ್ಬರೂ ಪಾಲ್ಗೊಳ್ಳುವುದು ಅವಶ್ಯ. ಅನಂತಮೂರ್ತಿ ಹೆಗಡೆಯವರು ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಅವರು ಜನರಿಗಾಗಿ ಹೋರಾಟ ಮಾಡುತ್ತಿದ್ದಾರೆ. ಆದ್ದರಿಂದ ಇಂತಹ ಹೋರಾಟಗಳಿಗೆ ನನ್ನ ಬೆಂಬಲವಿರುತ್ತದೆ. ಜಿಲ್ಲೆಯ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕು ಎಂದು ಈ ವೇಳೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ, ಕರವೇ ಜನಧ್ವನಿಯ ಅಧ್ಯಕ್ಷ ಉಮೇಶ್ ಹರಿಕಾಂತ್ ಉಪಸ್ಥಿತರಿದ್ದರು. ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಪ್ಪದಲ್ಲಿ ಅಕ್ರಮ ಸಾರಾಯಿ ಮಾರಾಟ ದಂಧೆಯಿಂದ ಊರಿನ ಗೌರವ ಹರಾಜಾಗಿದೆ. ಅಕ್ರಮ ಸಾರಾಯಿ ಮಾರಾಟ ಕೂಡಲೇ ಸ್ಥಗಿತಗೊಳ್ಳದಿದ್ದರೆ ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ಎದುರು ಉಪವಾಸ ಸತ್ಯಾಗ್ರಹ ನಡೆಸುತ್ತೇವೆ ಎಂದು ಗ್ರಾಮಸ್ಥರು ಕೊಪ್ಪದಲ್ಲಿ ಶಿರಸಿ ಚಂದ್ರಗುತ್ತಿ ರಸ್ತೆ ತಡೆ ನಡೆಸಿ ಸಾರಾಯಿ ದಂಧೆ ವಿರುದ್ಧ ಘೋಷಣೆ ಕೂಗಿದರು. ಚಂದ್ರಗುತ್ತಿ ರಸ್ತೆಯ ಕೊಪ್ಪ ಸರ್ಕಲ್ ಬಳಿ ಜಮಾಯಿಸಿದ ಸಾರ್ವಜನಿಕರು, ಮಹಿಳೆಯರು ಹಾಗೂ ವಿದ್ಯಾರ್ಥಿಗಳು ಅಕ್ರಮ ಸಾರಾಯಿ ಮಾರಾಟದಿಂದ ಉಂಟಾಗುತ್ತಿರುವ ತೊಂದರೆಗಳನ್ನು ಮಾಧ್ಯಮಗಳ ಎದುರು ತೋಡಿಕೊಂಡರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಗ್ರಾಮಸ್ಥೆ ಅರ್ಚನಾ ನಾಯ್ಕ್ ಮಾತನಾಡಿ, ತಂದೆ ಕೂಲಿ ಕೆಲಸ ಮಾಡಿದ ಎಲ್ಲ ಹಣವನ್ನು ಸಾರಾಯಿ ಕುಡಿತಕ್ಕೆ ಖರ್ಚು ಮಾಡುತ್ತಿದ್ದಾರೆ. ಕೊಪ್ಪದಲ್ಲಿ ಸಾರಾಯಿಗೆ ಕಡಿವಾಣ ಹಾಕಿದರೆ ಮಾತ್ರ ಊರು ಉದ್ಧಾರವಾಗುತ್ತದೆ. ಗ್ರಾಮದ ಗೂಡಂಗಡಿಗಳಲ್ಲಿ ಹಲವು ವರ್ಷಗಳಿಂದ ಅಕ್ರಮ ಸಾರಾಯಿ ಮಾರಲಾಗುತ್ತಿದೆ. ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ನೆರಳಿನಲ್ಲಿ ಸಾರಾಯಿ ಮಾರಾಟ ನಡೆಯುತ್ತಿದೆ. ಬೆಳಿಗ್ಗೆಯಿಂದ ತಡರಾತ್ರಿಯವರೆಗೂ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಹೆಂಡದ ವ್ಯಾಪಾರದಿಂದ ಗ್ರಾಮದ ವಾತಾವರಣ ಹದಗೆಟ್ಟಿದೆ. ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಫ್ತಾ ಪಡೆಯುವುದನ್ನು ಬಂದ್ ಮಾಡಿ ಅಕ್ರಮ ಸಾರಾಯಿಗೆ ಅತಿ ಶೀಘ್ರ ಅಂತ್ಯ ಹಾಡಬೇಕು. ಇಲ್ಲವಾದಲ್ಲಿ ಉಪವಾಸ ಸತ್ಯಾಗ್ರಹಕ್ಕೂ ಸಿದ್ಧರಾಗಿದ್ದೇವೆ ಎಂದು ಎಚ್ಚರಿಸಿದರು.
ನಾನು ಇಲ್ಲಿ ಬಾಣಂತನಕ್ಕೆ ಬಂದಿದ್ದು ನಾಲ್ಕು ಐದನೇ ತಿಂಗಳ. ಇಲ್ಲಿ ಇವ್ರು ಇಲ್ಲಿ ನಮ್ಮಪ್ಪ ಕೂಲಿ ಕೆಲಸ ಮಾಡಿ ಇಲ್ಲಿ ಇವ್ರ ಅಂಗಡಿಗೆ ಐನೂರು ರೂಪಾಯಿ ಪಗಾರ ದುಡ್ಕೊಂಬಂದ್ರೆ ಮುನ್ನೂರು ರೂಪಾಯಿ ಇಲ್ಲೇ ಹಾಕದಯ್ಯ. ನಾನು ನಾಲ್ಕು ತಿಂಗಳಿಂದ ನಮ್ಮ ಮನೆ ಕಿರಿಕಿರಿ ಜಗಳ, ಇನ್ನೇನಾದ್ರು ದೊಡ್ಡ ನಾ ಜಗಳ ಆಗ್ಬಾರ್ದು, ದೊಡ್ಡ ಸೈಜ್ಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನಮ್ಮದು ಒಂದು ಮರ್ಯಾದೆ, ನನ್ನ ಗಂಡ ಒಂದು ಬಿಸ್ನೆಸ್ ಮ್ಯಾನು, ನಾನೊಂದು ಮರ್ಯಾದೆ ತಕ್ಕೋಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿವರೆಗೂ ಸಹಿಸ್ತಾ ಬಂದೆ. ಇದು ನನ್ನೊಂದು ಕನಸು. ಇಲ್ಲಿ ಹೆಂಡ ಬಂದಾದ್ರೆ ನಾನು ಹೇಳ್ದಲ್ಲ, ನಮ್ಮೂರು ಎಷ್ಟೋ ಉದ್ಧಾರ ಆದಂಗೆ. ನಮಗೆ ಬೇರೆ ಏನೋ ಬೇರೆ ಏನೂ ಬೇಕಾಗಿಲ್ಲ. ನಮ್ಗೆ ಇಲ್ಲಿ ನಮ್ಮೂರಾಗ ಒಂದು ಹೆಂಡ ಬಂದ್ ಮಾಡಿದ್ರೆ ಅದೇ ಖುಷಿ. ನಾನು ಈಗ ಹೋಗೋ ದಿನ ಬಂತು ಅಂದ್ರೂ ಈ ಊರಾಗೆ ಬೆಳಗ್ಗೆ ಎರಡು ಗಂಟೆಯಿಂದ ಹಿಡಿದು ಬೆಳಗ್ಗೆ ಹಾಲು ಕುಡಿದು ನಮ್ಮಪ್ಪ ಡೈರಿಗೆ ನಂಗೆ ಹಾಲು ತರಕ್ಕೆ ಬರ್ತಾರೆ. ಹೆಂಡ ಇಲ್ಲಗಿದೆ ಮನೆಗೆ ಬಂದಿದ್ದು ನಾನು ನೋಡೇ ಇಲ್ಲ. ದಯವಿಟ್ಟು ನಾವು ಕೇಳ್ಕೊಂಡಿದ್ದು ಒಂದು ರಿಕ್ವೆಸ್ಟ್ ಎಲ್ಲರ ಹತ್ರನೂ, ದಯವಿಟ್ಟು ಈ ಊರಾಗ ಹೆಂಡ ಬಂದ್ ಮಾಡಿ. ಈ ಸರ್ಕಲಾಗ ಹೆಂಡನೇ ಬೇಡ. ಏನಕ್ಕಾಗಿ ಕೂಲಿ ಎಲ್ಲರೂ ಕೂಲಿ ಮಾಡ್ಕಿ ತಿನ್ನೋರಾಗಿದ್ದಾಗ ನಾವು ದುಡಿದಷ್ಟು ಹೆಂಡಕ್ಕೆ ಹಾಕಿದ್ರೆ ಏನು ಏನು ಮಾಡ್ತಾರೆ? ಹೊಟ್ಟಿಗೇನು ಮಣ್ಣು ತಿಂತಾರ? ಇಲ್ಲ ಅಲ್ಲ. ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ಇಲ್ಲಿ ಹೆಂಡ ಬಂದ್ ಮಾಡಿ. ಇಲ್ಲ ಅಂದ್ರೆ ಬೇಕಾದ್ರೆ ಇದು ನಾನು ನನ್ನ ಮಗ ನಮ್ಮ ಅಪ್ಪನ ಹತ್ರ ಬಿಟ್ಟು ಬಂದೀನಿ, ನಾ ಬರಬೇಕು ಅಂತಾನೆ ಬಂದಿದ್ದು. ಈ ದೂರ ಎಲ್ಲರೂ ಹೋಗೋದಾದ್ರೂ ಪರವಾಗಿಲ್ಲ, ನಾನು ನನ್ನ ಮಗನ ಬಿಟ್ಟು ಬರ್ತೀನಿ. ಆದ್ರೆ ಇದು ಇಲ್ಲಿ ಹೆಂಡ ಬಂದಾಗ್ಬೇಕಷ್ಟೇ. ಇದು ನನ್ನ ನಂದು ಇದು ಭಾಳ ವರ್ಷದ ಕನಸು ಅಂದ್ರೂ ಬೇಜಾರಿಲ್ಲ. ಈಗ ತುಂಬ ತುಂಬ ನಾನು ಕಾಲೇಜಿಗೆ ಹೋಗ್ಬೇಕಾರೆಲ್ಲ ತುಂಬ ಟ್ರೈ ಮಾಡೀನಿ, ಯಾರ್ಯಾರಿಗೋ ಲೆಟ್ರ್ ಬರ್ದೀನಿ. ಸ್ವಲ್ಪ ದಿನ ಬಂದಾಗದು ಇದು ಎಲ್ಲೆಲ್ಲ ಮಂತ್ಲಿ ತಗೊಂತಾರೆ ಎಲ್ಲ ಗೊತ್ತು. ದಯವಿಟ್ಟು ಇದನ್ನ ಇಲ್ಲಿಗೆ ಬಂದ್ ಮಾಡಿ. ನಿಮ್ಮ ಹತ್ರ ನೀವು ಎಷ್ಟಾಗುತ್ತೋ, ನೀವು ನಮ್ಮ ಹತ್ರ ಎಲ್ಲಿವರೆಗೆ ಬರೋಕ್ಕಾಗುತ್ತೋ ನಾವು ಅಲ್ಲಿವರೆಗಂತೂ ಬಂದೇ ಬರ್ತೀವಿ. ನಮ್ಗೆ ಇಲ್ಲಿ ಬಂದ್ ಮಾಡೋಕ್ಕೊಂದು ಹೆಲ್ಪ್ ಮಾಡಿ ಅಷ್ಟೇ.
ವಿಶಾಲಾಕ್ಷಿ ನಾಯ್ಕ್ ಮಾತನಾಡಿ, ಗ್ರಾಮಸ್ಥರೆಲ್ಲರೂ ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಪುರುಷರು ಹಗಲು ರಾತ್ರಿ ಎನ್ನದೇ ಸಾರಾಯಿ ಸೇವನೆ ಮಾಡಿಕೊಂಡು ಜಗಳಕ್ಕೆ ಮುಂದಾಗುತ್ತಾರೆ. ಕೊಪ್ಪದಲ್ಲಿ ಹೆಂಡ ಬಂದ್ ಮಾಡಬೇಕು ಎಂದು ಜನಪ್ರತಿನಿಧಿಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಪ್ರತಿ ಮನೆಯಲ್ಲಿಯೂ ಮಹಿಳೆಯರು ಕಣ್ಣೀರು ಹಾಕುತ್ತಿದ್ದಾರೆ. ಆದರೂ ಅಧಿಕಾರಿಗಳಿಗೆ ಮಾನವೀಯತೆ ಇಲ್ಲ. ಇದು ಹೀಗೆಯೇ ಮುಂದುವರೆದರೆ ಮುಂದಾಗುವ ಅನಾಹುತಕ್ಕೆ ಅಧಿಕಾರಿಗಳು ನೇರ ಹೊಣೆಯಾಗುತ್ತಾರೆ ಎಂದು ಆಕ್ರೋಶ ಹೊರಹಾಕಿದರು. ಪ್ರತಿಭಟನೆಯಲ್ಲಿ ಉಂಚಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಅರುಣ್ ಕೊಪ್ಪ, ಗ್ರಾಮಸ್ಥರಾದ ಪವಿತ್ರ ನಾಯ್ಕ್, ಶ್ಯಾಮಲಾ ನಾಯ್ಕ್, ಶರಾವತಿ ನಾಯ್ಕ್, ಗಣೇಶ್ ನಾಯ್ಕ್, ಕಿರಣ್ ನಾಯ್ಕ್, ಸಂದೀಪ್ ನಾಯ್ಕ್, ನೂರಾರು ಸಂಖ್ಯೆಯ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಕೊಪ್ಪ ಸರ್ಕಲ್ ಬಳಿ ಎರಡು ಅಂಗಡಿಗಳಲ್ಲಿ ಅಕ್ರಮ ಸಾರಾಯಿ ಮಾರಾಟ ಮಾಡುತ್ತಿದ್ದಾರೆ. ಶಿರಸಿ ಚಂದ್ರಗುತ್ತಿ ಬಸ್ಸಿನಲ್ಲಿ ಸಾರಾಯಿ ಸಾಗಾಟವಾಗುತ್ತಿದೆ. ಅಧಿಕಾರಿಗಳಿಗೆ ಇದು ತಿಳಿದಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದ್ದಾರೆ. ಮದ್ಯವ್ಯಸನಿಗಳು ಸಾರಾಯಿ ಕುಡಿದು ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರಿಗೆ ಚುಡಾಯಿಸುತ್ತಿದ್ದಾರೆ. ಕೊಪ್ಪ ಸರ್ಕಲ್ ಬಳಿ ಮೂವತ್ತರಿಂದ ನಲವತ್ತು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ತೆರಳಲು ಬಸ್ಸಿಗೆ ಕಾಯುತ್ತಾರೆ. ಆ ವೇಳೆ ಮದ್ಯ ವ್ಯಸನಿಗಳು ತೊಂದರೆ ನೀಡುತ್ತಿದ್ದಾರೆ. ಇದರಿಂದ ವಿದ್ಯಾರ್ಥಿನಿಯರು ಬೇಸತ್ತಿದ್ದಾರೆ. ವಿದ್ಯಾರ್ಥಿಗಳು ಸಹ ನಮ್ಮ ಹೋರಾಟದಲ್ಲಿ ಸೇರಿಕೊಂಡು ತಕ್ಕ ಬಿಸಿ ಮುಟ್ಟಿಸಿದ್ದಾರೆ. ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ನೆರಳಿನಲ್ಲಿಯೇ ಅಕ್ರಮ ಸಾರಾಯಿ ಮಾರಾಟವಾಗುತ್ತಿದೆ ಎಂದು ಆರೋಪಿಸಿದರು.
ನಿರ್ಮಾಣ ಆಗಬೇಕು. ಯಾಕಂದ್ರೆ ನಾವು ಬಡವರು, ನಮ್ಮ ಗ್ರಾಮ ಬಡ ಭಾಳ ಬಡವರನ್ನು ಹೊಂದಂಥ ಗ್ರಾಮ ಮತ್ತು ಚಿಕ್ಕ ಗ್ರಾಮ, ಕುಗ್ಗು ಗ್ರಾಮ. ಮತ್ತು ನಾವು ಭತ್ತ, ಅಡಿಕೆ, ಅಡಿಕೆನೂ ಅಲ್ಲ, ಭತ್ತ ಕಬ್ಬು ಎರಡೇ ಕಷ್ಟದ ಮೇಲೆ, ರಟ್ಟೆ ಬಲದ ಮೇಲೆ ಮಾಡೋಂಥ ಉತ್ಪನ್ನ. ಅದು ಬಿಟ್ಟು ಬೇರೆ ಯಾವುದೂ ಉತ್ಪನ್ನ ಇಲ್ಲ. ಆ ಬಂದು ಉತ್ಪನ್ನದಲ್ಲೂ ಹಾಗೆ ಆ ಹಾಲು ಕೊಟ್ಟು ಈ ಹಾಲು ಕುಡ್ಕ ಹೋಗ್ಬಿಟ್ರೆ ನಮ್ಮ ಆರ್ಥಿಕ ಮಟ್ಟ ಸುಧಾರಣೆ ಆಗಲ್ಲ ಸರ್. ಸುಶಿಕ್ಷಿತವಾದಂತಹ ಒಂದು ಸಮಾಜ ನಿರ್ಮಾಣಕ್ಕೆ ಮತ್ತು ಕಾಲೇಜ್ ಮಕ್ಕಳು ಇಲ್ಲಿ ನಮ್ಮೂರು ಎರಡು ನಮ್ಮ ಎರಡು ಕಿಲೋಮೀಟ್ರ್ ಎರಡೂವರೆ ಕಿಲೋಮೀಟ್ರ್ ಭೌಗೋಳಿಕ ಇದಿದೆ, ಏನಂದರೆ ಭೌಗೋಳಿಕ ಕ್ಷೇತ್ರವನ್ನು ಒಳಗೊಂಡಿದೆ ಪ್ರಾದೇಶಿಕ ಕ್ಷೇತ್ರ. ಇಲ್ಲಿ ಎಲ್ಲ ಒಂಟಿ ಮನೆ, ಎಲ್ಲ ಒಂದು ಹುಡುಗಿಯರು ಒಬ್ಬಂಟಿಯಾಗಿ ಹೋಗಬೇಕು. ಸಂಜೆ ಟೈಮಲ್ಲಿ ರಾ ಏಳು ಕಾಲು ಬಸ್ಸಿಗೆ ಬಂದವರು ಇಲ್ಲಿ ಎಂಟು ಗಂಟೆಗೆ ಇಳಿತಾರೆ. ಎಂಟು ಗಂಟೆಯಿಂದ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಹೆಂಡ ಸಿಕ್ಕಾಪಟ್ಟೆ ಬೈಕ್ ನಿಂತ್ಕೊಳ್ತವೆ ಅಡ್ಡ ದಿಡ್ಡಿಯಾಗಿ. ಅದು ಏನದು ಅಲ್ಲಿ ವಾತಾವರಣ ಏನು, ಅವ್ರಿಗೆ ಹೆಂಗೆ ರಕ್ಷಣೆ, ಭದ್ರತೆ ಎಲ್ಲಿದೆ, ಅವ್ರಿಗೆ ಭದ್ರತೆ ಎಲ್ಲಿದೆ, ಅವ್ರಿಗೆ ಭದ್ರತೆ ಕೊಡಬೇಕು. ಈ ಈ ಸ್ಟ್ರೈಕ್ ಮಾಡೋ ಉದ್ದೇಶ ಇಷ್ಟೇ, ಈ ಪ್ರತಿಭಟನೆ ಮಾಡೋ ಉದ್ದೇಶ ಇಷ್ಟೇ. ನಂಬರ್ ಒನ್ನು, ನಮ್ಮಲ್ಲಿ ಶಾಂತಿ ನೆಲೆಸ್ಬೇಕು ಮತ್ತು ಬಡತನಕ್ಕೆ ಇರುವಂಥ ಊರಲ್ಲಿ ನಮಗೆ ನಮ್ಮ ಆರ್ಥಿಕ ಮಟ್ಟ ಸುಧಾರಿಸ್ಕೊಳ್ಳಿಕ್ಕೆ ಇದು ನೇರ ಅಡ್ಡ ಪರಿಣಾಮವಾಗಿ ನಮಗೆ ಕಾಡ್ತಾ ಇದೆ ಒಂದು. ನಂಬರ್ ಟು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯಕ್ಕೆ ಇದು ಕುತ್ತು ತರಬಾರ್ದು ಹೆಂಡ, ಆಯ್ತಾ. ನಂಬರ್ ತ್ರೀ, ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ನಂಬರ್ ತ್ರೀ. ನಂಬರ್ ಫೋರ್ ಏನಂದ್ರೆ, ಇಲ್ಲಿ ಎರಡು ದಶಕಗಳಿಂದ ಇಲ್ಲಿ ಮಾಡ್ತಾ ಇದ್ದಾರೆ, ಯಾವ ಒಂದು ಒಂದೂವರೆ ದಶಕಗಳಿಂದ ಇಲ್ಲಿ ಹೆಂಡದ ವ್ಯಾಪಾರ ನಿರರ್ಗಳವಾಗಿ ನಡೀತಾ ಇದೆ. ನಮ್ಮೂರಿನ ಭವಿಷ್ಯನೂ ಕೂಡ ನಾವು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬಿಟ್ಟಿದ್ದೇವೆ ಆಲ್ರೆಡಿ. ನಾವು ಇಪ್ಪತ್ತು ವರ್ಷ, ನೀವು ಯಾರ್ದಾರು ಬಂದು ನೋಡ್ಬೋದು, ನಾವು ಒಂದು ಇಪ್ಪತ್ತು ವರ್ಷ ಹಿಂದೆ ಹೋಗಿದ್ದೇವೆ. ನಮ್ಮ ವೈಯಕ್ತಿಕ ಆರ್ಥಿಕ ಹಿನ್ನಡೆ ಆಗ್ತಾ ಇದೆ ಹೆಂಡದಿಂದ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಅನೇಕರು ಅನಾರೋಗ್ಯದಿಂದ ಬೇಗನೆ ಸಾಯ್ತಾ ಇದ್ದಾರೆ. ಇಂಥದೆಲ್ಲ ಸಮಸ್ಯೆಗಳಿಗೆ ಕಡಿವಾಣ ಹಾಕಬೇಕು ಮತ್ತೆ ಇಂಥ ಎಲ್ಲ ಸಮಸ್ಯೆಗಳು ಬೇಗನೆ ನಿಲ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮವಾಗಿ ಹೆಂಡ ಮಾಡುವುದನ್ನು ಅಕ್ರಮವಾಗಿ ಹೆಂಡ ಮಾರುವುದನ್ನು ನಮ್ಮ ಊರು, ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಊರು ನಮ್ಮ ಹೆಮ್ಮೆ.
ತಾಲೂಕಿನ ಸೋಂದಾ ಸ್ವರ್ಣವಲ್ಲಿ ಸಂಸ್ಥಾನದಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ನಡೆಯಲಿದೆ ಎಂದು ಮಠದ ಆಡಳಿತ ಮಂಡಳಿಯ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ತಿಳಿಸಿದರು. ಅವರು ಶನಿವಾರ ನಗರದ ಯೋಗ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿ, ಶಂಕರಾಚಾರ್ಯರ ಪರಂಪರೆ ಸ್ವರ್ಣವಲ್ಲಿ ಮಠದಲ್ಲಿ ಐವತ್ನಾಲ್ಕು ಯತಿಗಳಾಗಿರುವ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಮಠದ ಪೀಠಾಧಿಪತಿಗಳಾಗಿ ಕಳೆದ ಮೂವತ್ಮೂರು ವರ್ಷಗಳಲ್ಲಿ ತಮ್ಮ ತ್ರಿಕಾಲ ಅನುಷ್ಠಾನ, ಜಪ ತಪ, ಶಿಷ್ಯರಲ್ಲಿ ಧರ್ಮ ಪ್ರಜ್ಞೆ ಜಾಗೃತಿಗೊಳಿಸಿ ಸಿದ್ಧಿ ಪ್ರಸಿದ್ಧಿ ಪಡೆದಿದ್ದಾರೆ. ಸಮಾಜಮುಖಿಯಾಗಿಯೂ ತೊಡಗಿಕೊಂಡು ನಾಡಿಗೆ ಮಾರ್ಗದರ್ಶನ ಮಾಡಿರುವ ಶ್ರೀಗಳು ಅಪಾರ ಶಿಷ್ಯ ಸಮೂಹ ಹೊಂದಿದ್ದಾರೆ. ಸ್ವಾಮೀಜಿ ತಮ್ಮ ಸಂಕಲ್ಪದಂತೆ ಮುಂದಿನ ಉತ್ತರಾಧಿಕಾರಿಯಾಗಿ ಯಲ್ಲಾಪುರ ತಾಲೂಕಿನ ಈರಾಪುರದ ನಾಗರಾಜ್ ಭಟ್ಟರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಲು ನಿರ್ಧರಿಸಿದ್ದಾರೆ. ಇದರಿಂದ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ ಇಪ್ಪತ್ತೆರಡರಂದು ಹನ್ನೊಂದು ಯತಿಗಳ ಸಮ್ಮುಖದಲ್ಲಿ ನೂತನ ಶ್ರೀಗಳು ಸನ್ಯಾಸ ಸ್ವೀಕರಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಸಿಎನ್ ಹೆಗಡೆ, ಕಾರ್ಯದರ್ಶಿ ಜಿವಿ ಹೆಗಡೆ ಗುಡ್ವೆಮನೆ, ಪ್ರಮುಖರಾದ ಆರ್ಎನ್ ಭಟ್ ಸುಗಾವಿ, ಉಮಾಪತಿ ಭಟ್ ಮತ್ತಿಗಾರ್, ಎಸ್ಎನ್ ಭಟ್ ಮುಂತಾದವರು ಇದ್ದರು. ಕಳೆದ ಆರು ವರ್ಷದಿಂದ ಶಿಷ್ಯರ ಉತ್ತರಾಧಿಕಾರಿಗಳ ಹುಡುಕಾಟ ನಡೆದಿತ್ತು. ಸ್ವರ್ಣವಲ್ಲಿ ಶ್ರೀಗಳು ಚಿನ್ನಾಪುರ ಸೀಮೆಯ ಗಂಗೆಮನೆಯ ನಾಗರಾಜ್ ಭಟ್ ಅವರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಲಿದ್ದು, ಹತ್ತು ವರ್ಷಗಳಿಂದ ಮಠದಲ್ಲೇ ವೇದಾಂತ ಓದುತ್ತಿರುವ ವಿದ್ಯಾರ್ಥಿಗಳು ಇವರು. ಫೆಬ್ರವರಿ ಇಪ್ಪತ್ತೆರಡರಂದು ಶಿಷ್ಯ ಸ್ವೀಕಾರ ಮಹೋತ್ಸವ ನಡೆಯಲಿದೆ. ಜೀವನದಲ್ಲಿ ಇಂತಹ ಅವಕಾಶ ನಮಗೆಲ್ಲ ಸುಯೋಗ ಎಂದು ಆಡಳಿತ ಮಂಡಳಿಯ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ಹೇಳಿದರು.
ತಾರೀಖು ಹದಿನೆಂಟರಿಂದಲೇ ಪ್ರಾರಂಭ ಮಾಡಿ ಇಪ್ಪತ್ತೆರಡಕ್ಕೆ ಅವರ ಸನ್ಯಾಸ ಗ್ರಹಣ ಕಾರ್ಯಕ್ರಮ ಇದೆ. ಅಲ್ಲಿವರೆಗೂ ಕೂಡ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಮಠದಲ್ಲಿ ಆಯೋಜಿಸಿಕೊಂಡಿದ್ದೇವೆ. ತಾರೀಖು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಹತ್ತೊಂಬತ್ತರಂದು ಹದಿನೆಂಟನೇ ತಾರೀಕಿಗೆ ಒಂದು ಲಕ್ಷ ಗಾಯತ್ರಿ ಜಪವನ್ನು ಮಾಡಿ ದಶಾಂಶದಿಂದ ಹವನ ಹಾಗೂ ಹತ್ತೊಂಬತ್ತಕ್ಕೆ ಮಹಾರುದ್ರ ಹವನ, ಅದೆರಡನ್ನೂ ಕೂಡ ಸನ್ಯಾಸ ಗ್ರಹಣ ಮಾಡುವಂಥ ಶ್ರೀ ನಾಗರಾಜ ಭಟ್ಟರೇ ಯಜಮಾನತ್ವದಲ್ಲಿ ಅದನ್ನು ಮಾಡುವಂಥದ್ದು. ಅದನ್ನು ಪೂರೈಸಿದ ನಂತರ ಮುಂದಿನ ಮೂರು ದಿನಗಳ ಪರ್ಯಂತರವಾಗಿ ಬೇರೆ ಯಜಮಾನರಾಗ್ತಾರೆ. ಹಾಗೂ ಅಥರ್ವಶೀರ್ಷ ಹವನ, ಶತಚಂಡೀ ಹವನ ಹಾಗೂ ಲಕ್ಷ್ಮೀ ನರಸಿಂಹ ಮೂಲಮಂತ್ರ ಹವನ, ಈ ಮೂರು ಹವನವನ್ನು ಮೂರು ದಿವಸ ಮಠದಲ್ಲಿ ನಡೆಸಲಾಗ್ತದೆ. ಈ ಧಾರ್ಮಿಕ ಕಾರ್ಯಕ್ರಮಗಳ ಅವಶ್ಯಕತೆ ಏಕಿದೆ ಅಂತಂದರೆ, ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು ಕೂಡ ನಡೆಯುವುದು ಅತಿ ಅವಶ್ಯವಾಗಿದೆ ಅಂತ ಗುರುಗಳು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಮಠಕ್ಕೆ ನಾವು ಹಲವಾರು ಶಂಕರಾಚಾರ್ಯ ಪರಂಪರೆಯ ಯತಿಗಳನ್ನು ಆಹ್ವಾನ ಮಾಡಿದ್ದೇವೆ. ಈಗಾಗಲೇ ಆಮಂತ್ರಣ ಪತ್ರಿಕೆಯಲ್ಲಿ ಅವರ ಹೆಸರನ್ನು ಕೂಡ ಹಾಕಿದ್ದೇವೆ. ಅವರ ಒಪ್ಪಿಗೆ ಸಿಕ್ಕಿದೆ, ಅವರೆಲ್ಲರೂ ಬರ್ತಾರೆ. ಶಂಕರಾಚಾರ್ಯ ಪರಂಪರೆಯ ಎಲ್ಲ ಮಠಾಧೀಶರು.
ನೂತನ ಯತಿಗಳ ಸ್ವಾಗತ. ಫೆಬ್ರವರಿ ಹನ್ನೆರಡರಂದು ನೂತನ ಯತಿಗಳನ್ನು ಯಲ್ಲಾಪುರ ಭಾಗದ ಸೀಮೆಯವರು ಭವ್ಯ ಮೆರವಣಿಗೆ ಮೂಲಕ ಮಠಕ್ಕೆ ಕರೆತರಲಿದ್ದಾರೆ. ಮಧ್ಯಾಹ್ನ ನಾಲ್ಕು ಮೂವತ್ತು ಗಂಟೆಗೆ ಮಠದ ಸಮೀಪ ಆಗಮಿಸಲಿದೆ. ಆ ನಮ್ಮ ಭಾಗದವರು ಶ್ರೀಗಳನ್ನು ಸ್ವಾಗತ ಮಾಡಲಾಗುತ್ತದೆ. ಆ ಕಾರ್ಯಕ್ರಮದಲ್ಲಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಶಿಷ್ಯರು ಪಾಲ್ಗೊಳ್ಳಬೇಕು ಎಂದು ವಿಎನ್ ಹೆಗಡೆ ಬೊಮ್ಮನಳ್ಳಿ ವಿನಂತಿಸಿದರು. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘ ಹಾಗೂ ಸಂಬಾರು ಮಂಡಳಿ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಏಲಕ್ಕಿ ಮತ್ತು ಕಾಳುಮೆಣಸು ಬೆಳೆಯುವ ತರಬೇತಿ ಕಾರ್ಯಕ್ರಮವನ್ನು ಶಿರಸಿ ತಾಲೂಕಿನ ಕಂಡ್ರಾಜೆ ಗ್ರಾಮದ ಮಾರುತಿ ದೇವಸ್ಥಾನದಲ್ಲಿ ಶುಕ್ರವಾರ ನಡೆಸಲಾಯಿತು. ಶಿರಸಿ ತಾಲೂಕಿನ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿ ರವಿ ನಾಯ್ಕ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ರೈತರು ಏಕಬೆಳೆ ಪದ್ಧತಿ ಬಿಟ್ಟು ಬಹುಬೆಳೆ ವಿಧಾನ ಕೈಗೊಳ್ಳಬೇಕು. ಪರ್ಯಾಯ ಕೃಷಿ ಮಾಡುವುದರೊಂದಿಗೆ ಹೆಚ್ಚು ಆದಾಯವನ್ನು ಗಳಿಸಲು ಸಾಧ್ಯ ಎಂದರು. ಸಂಬಾರು ಮಂಡಳಿ ಕ್ಷೇತ್ರಾಧಿಕಾರಿ ಬಾಪುಗೌಡ ಮಾತನಾಡುತ್ತಾ, ಶಿರಸಿಯಲ್ಲಿ ಐದು ನರ್ಸರಿ ಇದ್ದು ಗುಣಮಟ್ಟದ ಸಸಿಗಳು ಲಭ್ಯ ಇವೆ. ಏಲಕ್ಕಿಯಲ್ಲಿ ಅನೇಕ ತಳಿಗಳಿದ್ದರೂ ಮಲಬಾರ್ ಹಾಗೂ ಮೈಸೂರು ಎರಡು ತಳಿಗಳನ್ನು ಹೆಚ್ಚಾಗಿ ಬಳಸುತ್ತಾರೆ. ನರ್ಸರಿ ಮಾಡಿ ಸಸಿಗಳನ್ನು ಬೆಳೆಸಲು ರೇತಿ, ಗೊಬ್ಬರ, ಮಣ್ಣು ಮಿಶ್ರಣ ಮಾಡಿ ಬೀಜ ಹಾಕಿ ಸಸಿ ಉತ್ಪಾದನೆ ಮಾಡಿ ಎರಡರಿಂದ ಮೂರು ಎಲೆಗಳು ಬಂದ ನಂತರ ಪಾಲಿ ಬ್ಯಾಗ್ ಹಾಕಿ ಬೆಳೆಸಬೇಕು. ಹತ್ತರಿಂದ ಹನ್ನೆರಡು ತಿಂಗಳ ನಂತರ ತೋಟದಲ್ಲಿ ನಾಟಿ ಮಾಡಬೇಕು ಎಂದರು.
ನಾನು ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಇವತ್ತು ರೈತರು ಸಂಕಷ್ಟದಲ್ಲಿ ಇರೋ ಕಾರಣ ಏನು ಅಂತಂದ್ರೆ, ಕರೆಕ್ಟಾಗಿ ನಿಮಗೆ ಅದಕ್ಕೆ ಏನು ಆಹಾರ ಕೊಡಬೇಕು, ಯಾವ್ದು ಬಿಡಬೇಕು ಅನ್ನೋದು ಮಾಹಿತಿ ಇಲ್ಲ. ನಾವು ಮುಖ್ಯವಾಗಿ ರೈತರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರೋದು, ಒಂದು ಹುಳ ಬಿದ್ದು ಹೋದ ಅಂಗಡಿಗೆ ಹೋಗಿ ಒಂದು ಸಾವಿರ ಹುಳ ಬಿದ್ದುಬಿಟ್ಟಿದೆ, ಔಷಧಿ ಕೊಡ್ಬೇಕು. ಆ ಹುಳ ಔಷಧಿ ಹೊಡೆದ ತಕ್ಷಣ ಹುಳ ಪಟ ಪಟ ಬಿದ್ದುಬಿಡ್ಬೇಕು. ಬೇರೆ ಏನಾದ್ರು ಔಷಧಿ ಹೊಡೆದು ಒಂದು ವಾರ ಬಿಟ್ಟು ಕಂಟ್ರೋಲ್ ಆಗುತ್ತೆ, ಬೇವಿನ ಎಣ್ಣೆ ಹೊಡೆಯಪ್ಪ ಅಂತ ಹೇಳಿದ್ರೆ ಯಾರು ಒಪ್ಪಲ್ಲ. ಯಾಕಂದ್ರೆ ಹುಳ ಕಾಣ್ತಾ ಇದೆಯಲ್ಲ ಅಲ್ಲಿ, ಬೇವಿನ ಎಣ್ಣೆ ಕೆಲಸನೇ ಮಾಡಲಿಲ್ಲ ಅಂತ ಹೇಳಿ ಹೆದರೋದು. ಅದಕ್ಕಾಗಿ ಕಾರಣಗಳಿಷ್ಟು, ರೋಗ ಬರೋದು ಮತ್ತೆ ಈ ಕೀಟಗಳ ಬಾಧೆ ಜಾಸ್ತಿ ಆಗೋದು. ನಾವು ಯಾವ ಜಾಸ್ತಿ urea D A P potash ಎಲ್ಲ ಹಾಕ್ತೀವಲ್ಲ, ಆಹಾರ ಪದ್ಧತಿ ಸ್ವಲ್ಪ ಹೆಚ್ಚಾದಾಗ ಏನಾಗುತ್ತೆ, ಅದರಲ್ಲಿ ಬೊಜ್ಜು ಬರೋದು ಅಂತ ಹೇಳ್ತೀವಿ. ಮನುಷ್ಯನಿಗೆ ಬಂದು ಕಾಯಿಲೆ, ರೈತನ ಹೊಟ್ಟೆ ಗಿಟ್ಟೆ ಏನಿರಲ್ಲ. ನಮ್ಮ ಹೊರಗಡೆ ಇದ್ದವರಿಗೆ ಏನಾಗ್ತದೆ, ನಮಗೆ ತಲೆಗೊಂದೇ ಕೆಲಸ ಬಿಟ್ಟರೆ ಶರೀರಕ್ಕೆ ಕೆಲಸ ಇರಲ್ಲ. ಅವಾಗ ಏನಾಗುತ್ತೆ, ತಿಂದಿದ್ದು ಎಲ್ಲೋ ಹೋಗುತ್ತೆ, ತಿನ್ನೋದೇನು ಕಡಿಮೆ ಮಾಡ್ಕೊಳ್ಳಲ್ಲ, ತಿನ್ ನಿಮ್ಗಿಂತಲೂ ಜಾಸ್ತಿ ನಾವೇ ತಿಂದು ಬಿಡ್ತೀವಿ. ಹಾಗಾಗಿ ತಿನ್ನೋದಕ್ಕೆ ಯಾರು ಕಡಿಮೆ ಮಾಡ್ಕೊಳ್ಳಲ್ಲ. ಅದೇ ರೀತಿ ನೀವು ಪ್ಲಾಂಟಿಗೆ ಚೆನ್ನಾಗಿ ತಿನ್ನಿಸ್ಬಿಟ್ರೆ ಅದೇನಾಗುತ್ತೆ ಅಂದ್ರೆ ರೋಗಗಳು ಮತ್ತೆ ರುಜಿನಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗಾಗಿ ಆದಷ್ಟು ಕೊಡುವಂಥ nutrients management one of the important. ಬರೀ ರೋಗ ರುಜಿನ ಅಂತಲ್ಲ, ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಇವನ್ ಅಡಿಕೆನೂ ಇರ್ಬೋದು ನಿಮಗೆ. ಹಾಗೆ ಕಾಳು ಮೆಣಸಿಂದು ಹೇಳಿದ್ದೀನಿ, ಶ್ರೀರದ ಸ್ವರ್ಗದ ರೋಗ ಬಂದು ಮೇಜರ್ ಪ್ರಾಬ್ಲಮ್ ನಮಗೆ. ಯಾಲಕ್ಕಿ ನೀವು ಮಾಡ್ತೀರಾ ಅಂತಂದ್ರೆ ಯಾಲಕ್ಕಿ ರೋಗ ಹೇಳಿದ್ದೀನಿ, ಬಟ್ ನಿಮ್ಗೆ ನೆನಪಿರೋದು ಭಾರಿ ಕಷ್ಟ. ಯಾಕಂತಂದ್ರೆ ಈಗ ಹೊಸಬರಿಗೆ ನಾವೇನೇ ಹೇಳಿದ್ರೂ ಅದು ಮಾಡಿದಾಗ ಮಾಡಿದಾಗ ಅನುಭವ, ಅದಕ್ಕೆ ನೋಡಿ ಕಲಿ ಮಾಡಿ ತಿಳಿ ಅಂತಿದೆ.
ಈ ವೇಳೆ ಕೃಷಿ ತಜ್ಞ ನಾಗರಾಜ್ ಹೆಗಡೆ, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಶ್ರೀಧರ್ ಹಾಗೂ ಪ್ರಮುಖರಾದ ರಾಜೇಶ್ ನಾಯ್ಕ್, ರಾಜೇಂದ್ರ ನಾಯ್ಕ್, ನವೀನ್ ಕಣ್ರಾಜಿ ಮತ್ತು ಮಹೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.